ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಅಭ್ಯಾಸ ಪತ್ರಿಕೆ ಒಂದನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಿಮ್ಮ ಶಾಲೆಗಳಲ್ಲಿ ಸರಣಿ ಪರೀಕ್ಷೆಗಳನ್ನು ಮತ್ತು district level preparatory exams start ಮಾಡಿದ್ದಾರೆ. ಸೊ ಆ ಎಕ್ಸಾಮ್ಸ್ಗೆ ಈ ಒಂದು ಕ್ವಶನ್ ಪೇಪರ್ ಯೂಸ್ ಆಗುತ್ತೆ. ಸೊ ಮಾಡೆಲ್ ಕ್ವಶನ್ ಪೇಪರ್ ಇದೆಯಲ್ಲ, ಅದೇ ಪ್ಯಾಟರ್ನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಮಕ್ಕಳ. ಸೊ ಇದನ್ನು ಚೆನ್ನಾಗಿ ಪ್ರಿಪೇರ್ ಆಗಿ ನಿಮ್ಮ ಶಾಲೆಯಲ್ಲಿ ನಡೆಯುವಂಥ ಎಕ್ಸಾಮ್ಗೆ ಮತ್ತು ಫೈನಲ್ ಎಕ್ಸಾಮ್ಗೆ ಮತ್ತು ಸ್ಟೇಟ್ ಪ್ರಿಪ್ರೇಟರಿಗಳಿಗೆ ಈ ಎಕ್ಸಾಮ್ ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬಹಳ ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ಚ ರೆಫರ್ ಮಾಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ನಾಳೆ ಬರೆಯುವ ನಿಮ್ಮ ಹಿಂದಿ ವಿಷಯಗಳಲ್ಲಿ ಪ್ರಿಪೇರ್ ಆಗಲಿಕ್ಕೆ ಇದು ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಆಲ್ರೆಡಿ ಪ್ಯಾಟರ್ನ್ ಗೊತ್ತಿರೋದ್ರಿಂದ ಡೈರೆಕ್ಟ್ ಫಸ್ಟ್ ಮೇನ್ಗೆ ಹೋಗೋಣ. ಫಸ್ಟ್ ಮೇನ್ निम्नलिखित प्रश्नों के लिए चार चार विकल्प सुझाए दिए गए हैं, उनमें से सही विकल्प चुनकर उसके संकेताक्षर सहित लिखिए. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿದ್ದಾವೆ. ಫಸ್ಟ್ ಕ್ವಶನ್, ವಿಶ್ವಾಸ್ ಶಬ್ದ ಕಾ ವಿಲೋಮ ರೂಪ ಹೈ. ಸೊ ವಿಶ್ವಾಸ ಶಬ್ದದ ವಿಲೋಮ ರೂಪ ಅವಿಶ್ವಾಸ. ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಸಿ ಅವಿಶ್ವಾಸ್ is the right answer. ಎರಡನೇ ಪ್ರಶ್ನೆ, ಶ್ರೀಮಾನ್ ಶಬ್ದ ಕಾ ಸ್ತ್ರೀಲಿಂಗ ರೂಪ ಹೈ. ಸೊ ಶ್ರೀಮಾನ್ ಶಬ್ದದ ಸ್ತ್ರೀಲಿಂಗ ರೂಪ ಶ್ರೀಮತಿ ಆಗಿರ್ತದೆ. ಹಾಗಾಗಿ option D Shrimati right answer. ಮೂರನೇ ಪ್ರಶ್ನೆ, ನಿಮ್ನಲಿಖಿತ್ ಮೇಸೆ ಬಹುವಚನ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಬಹುವಚನ ಶಬ್ದ ಯಾವುದು ಅಂತ ಹೇಳಿ ಕೇಳಿದರೆ ಕೇಲಾ, ಪುಸ್ತಕೆ, ನೌಕಾ, ಬಚ್ಚ. ಸೊ ಪುಸ್ತಕೆ ಅನ್ನೋದು ಬಹುವಚನ ರೂಪವಾಗಿರ್ತದೆ. Option B right answer. ನಾಲ್ಕನೇ ಪ್ರಶ್ನೆ, ದೇಖ್ನಾ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥ ಕ್ರಿಯೆ ರೂಪ ಹೈ. ಸೊ ಅದರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕೇಳಿದರೆ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ನಲ್ಲಿ ದಿಖಾನಾ is the right answer. ಐದನೇ ಪ್ರಶ್ನೆ, ಸದೈವ ಶಬ್ದ ಮೇ ಸಂಧಿ ಹೈ. ಸೊ ಸದೈವ ಅಂತ ಬಳಸಿರೋದ್ರಲ್ಲಿ ಸಂಧಿ ಯಾವುದು ಅಂತ ಹೇಳಿ ಕೇಳಿದರೆ ಸೊ ಇದರಲ್ಲಿ ನಾಲ್ಕು ಆಪ್ಷನಲ್ಲಿ ವೃದ್ಧಿ ಸಂಧಿಗೆ ಉದಾಹರಣೆ ಸದೈವ ಆಗಿರ್ತದೆ. Option A is the right answer. ಆರನೇ ಪ್ರಶ್ನೆ, ದೇಶ್ ವಿದೇಶ್ ಶಬ್ದ ಮೇ ಸಮಾಸ ಹೈ. ಸೊ ದೇಶ ವಿದೇಶದಲ್ಲಿರುವ ಸಮಾಸ ಯಾವುದಪ್ಪ ಅಂತ ಹೇಳಿದ್ರೆ ದ್ವಂದ್ವ ಸಮಾಸ ಆಗಿರ್ತದೆ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಮಕ್ಕಳ ನಾಲ್ಕು ಸಮಾಸಗಳು, ಅದರಲ್ಲಿ ದ್ವಂದ್ವ ಸಮಾಸ ರೈಟ್ ಆನ್ಸರ್ ಆಪ್ಷನ್ ಸಿ. ಏಳನೇ ಪ್ರಶ್ನೆ, ಇಂಟರ್ನೆಟ್ ಕಾ ಮತಲಬ್ ಕ್ಯಾ ಹೈ, ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಸೊ ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೈ ಅಂದ್ರೆ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾ ಇರೋದು, ಹಾಗಾಗಿ ಈಸಿಯಾಗಿ ನೀವು ಬರಿಬೋದು. ಆಪ್ಷನ್ ಸಿ ಪ್ರಶ್ನವಾಚಕ್ is the right answer. Next ಎಂಟನೇ ಪ್ರಶ್ನೆ, बिचेंद्री डैश जन्म एक साधारण परिवार में हुआ था, रिक्त स्थान में सही कारक होगा. सो बिचेंद्री का जन्म का साध एक साधारण परिवार में हुआ था, ಹಾಗಾಗಿ ಏಕ್ is the right answer.
Third main second main निम्नलिखित प्रथम दो शब्द के सूचित संबंध से अनुरूप तीसरे शब्द का संबंधित शब्द लिखिए. ಸೊ ಕೊಟ್ಟಿರುವ ಮೊದಲೆರಡು ಶಬ್ದಗಳ ಜೋಡಣೆಯನ್ನು ನೋಡಿಕೊಂಡು ಮೂರನೇ ಪದಕ್ಕೆ ನೀವು ಸರಿಯಾಗಿ ಉತ್ತರವನ್ನು ಬರಿಬೇಕಾಗತ್ತೆ. ಒಂಬತ್ತನೇ ಪ್ರಶ್ನೆ, ಗಿಲ್ಲು ಕಾ ಪ್ರಿಯ ಲತಾ ಸೋಂಜುಯಿ, ಗಿಲ್ಲು ಕಾ ಪ್ರಿಯ ಖಾದ್ಯ ಹಂಡ್ರೆಡ್ ಪರ್ಸೆಂಟ್ ಕಾಜು. ಹತ್ತನೇ ಪ್ರಶ್ನೆ, ಬಸಂತ್ ಅಹಿರ್ಟೀಲಾ, ಪಂಡಿತ್ ರಾಜ್ ಕಿಶೋರ್ ಕಿಶನ್ ಗಂಜ್. ಹನ್ನೊಂದನೇ ಪ್ರಶ್ನೆ, ಬೋಲಾ ಬಾಲ್ ಬಾಲಕೃಷ್ಣ, ಚುಗಲ್ಕೋರ್ ಬಲರಾಮ್. ಹನ್ನೆರಡನೇದು ಕಾವೇರಿ ನದಿ, ಜೋಗ್ ಜಲಪ್ರಪಾತ್. Next third question third main निम्नलिखित प्रश्नों के उत्तर एक एक वाक्य में लिखिए. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಹದಿಮೂರನೇ ಪ್ರಶ್ನೆ, ಇಂಟರ್ನೆಟ್ ಕಾ ಅರ್ಥ ಕ್ಯಾ ಹೈ? ಇಂಟರ್ನೆಟ್ ಕಾ ಅರ್ಥ ಏನಂತ ಹೇಳಿದ್ರೆ, ಇಂಟರ್ನೆಟ್ ಕಾ ಅರ್ಥ ಹೈ अनगिनत कंप्यूटरों के कहीं अंतर्जाल का एक दूसरे से संबंध स्थापित करने का जाल है. ಹದಿನಾಲ್ಕನೇ ಪ್ರಶ್ನೆ, समय किसका दिया अनुपम धन है? समय भगवान दिया अनुपम धन है. ಹದಿನೈದನೇ ಪ್ರಶ್ನೆ, कर्नाटक में कौन कौन सा जलप्रपात है? कर्नाटक में जोग, अभी, ಗೋಕಾಕ್, ಶಿವನ್ ಸಮುದ್ರ ಆದಿ. ಹದಿನಾರನೇ ಪ್ರಶ್ನೆ, खेल में कौन बेईमानी करता है? खेल में ಶಾಮು बेईमानी करता है. ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಆಗುತ್ತೆ. ನೆಕ್ಸ್ಟ್ ಫೋರ್ತ್ में निम्नलिखित प्रश्नों के उत्तर दो या तीन वाक्य में लिखिए. ಹದಿನೇಳನೇ ಪ್ರಶ್ನೆ, लेखक ने कमर छोड़कर जाने का निर्णय क्यों लिया? ಸೊ ಯಾಕೆ ಅವರು ಆ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ಲೇಖಕ್ के कमरे में लेखक का चप्पल, चादर, कंबल, यहाँ तक कि ताल चोरी हो गई है. वे सोचने लगे कि हमर में और कुछ देर तक और कुछ देर तक रहे तो मैं भी चोरी होती है। समझाकर लेखक कमर छोड़कर जाने का निर्णय किया. ಹದಿನೆಂಟನೇದು, ई गवर्नेंस क्या है? ई गवर्नेंस द्वारा सरकार की सभी कामकाज का विवरण, अभिलेख, सरकारी आदेश आदि को यथावत लेने को सूचित किया जाता है. इससे प्रशासन पारदर्शी बन सकता है. ಹತ್ತೊಂಬತ್ತನೇದು, बसंत में बसंत के पैर देखकर डॉक्टर ने क्या कहा? बसंत एक पैर देखकर डॉक्टर ने कहा कि पैर की हड्डी टूट गई है, स्क्रीन करके देखना होगा, दूसरा पैर ठीक हो पर इस अभी अस्पताल ने जाना चाहिए.
ಆಶಿ ಇಪ್ಪತ್ತನೇ ಪ್ರಶ್ನೆ, ಆಶಿಯಮ್ಮ ಜಿ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ? आशी अम्मा जी अब्दुल कलाम जी के सामने केल का पत्ता बिछाकर और फिर उस पर चावल एक सुगंधित स्वादिष्ट सांबर डालती, हाथ में घर का बना आचार और नारियल की ताज़ी चटनी देती थी। ನೆಕ್ಸ್ಟ್ ಇಪ್ಪತ್ತೊಂದನೇದು, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ಸೊ ಇದಕ್ಕೆ ಸಂಪೂರ್ಣವಾದ ಉತ್ತರ ಇಲ್ಲಿದೆ ಮಕ್ಕಳ. ವಿಡಿಯೋನ ಪಾಸ್ ಮಾಡಿ ನೋಡಿ, ನೀವು ಬರ್ಕೊಳ್ಳಿ. ಇಪ್ಪತ್ತೆರಡನೇ ಪ್ರಶ್ನೆ, ಲೇಖಿಕಾನೆ ಗಿಲ್ಲು ಕಿ ಪ್ರಾಣ್ ಕೈಸೆ ಬಚಾಯೆ? ಸೊ ಅದರ ಉತ್ತರ ಇಲ್ಲಿದೆ ನೋಡಿ. ಇಪ್ಪತ್ಮೂರನೇದು, ಭಾರತ್ ಮಾ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇದು, ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ ಕೈಸೆ ಹೋತಾ ಹೈ? ಸೊ ಸಂಪೂರ್ಣವಾದ ಉತ್ತರ ಇಲ್ಲಿದೆ ಮಕ್ಕಳ. ವಿಡಿಯೋನ ಪಾಸ್ ಮಾಡಿ ನೋಡಿ, ನೀವು ಅದನ್ನು ಬರ್ತ್ಕೊಳ್ಳಿ. ನೆಕ್ಸ್ಟ್ ಐದನೇ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ತೀನ್ ಚಾರ್ ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಬರ್ತವೆ. ಇಪ್ಪತ್ತೈದನೇ ಪ್ರಶ್ನೆ, ಗಾಂವ್ ಕೋ ಸಫಾಯಿ ಕೆ ಲಿಯೇ ಬಾಲಕ್ ಕ್ಯಾ ಕಾಮ್ ಕರ್ತಾ ಹೈ? ಇಪ್ಪತ್ತಾರನೇದು, ಕರ್ನಾಟಕ ಕೆ ಸಾಹಿತ್ಯೋಂಕರ್ ಮೇ ಕನ್ನಡ ಭಾಷಾ ತಥಾ ಸಂಸ್ಕೃತಿ ಕೋ ಕ್ಯಾ ದೇನಾ ಹೈ? ಸೊ ಅದರ ಆನ್ಸರ್ಸ್ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ಇಪ್ಪತ್ತಾರನೇದು ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಕೃಷ್ಣ ಅಪ್ನಿ ಮಾತಾ ಯಶೋಧಾ ಕಿ ಪ್ರತಿ ಕ್ಯೂ ನಾರಾಜ್ ಹೈ? ಇಪ್ಪತ್ತೆಂಟನೇದು, ದಕ್ಷಿಣ ಶಿಖರ್ ಪರ್ ಚढ़ने समय बचेंद्री के अनुभव के बारे में लिखिए। ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು, ವಿಡಿಯೋ ಕಾನ್ಫರೆನ್ಸ್ के बारे में लिखिए। ನೆಕ್ಸ್ಟ್ ತರ್ಟಿಯತ್ ಕ್ವಶನ್, ಸಮಯ का सदुपयोग कैसे करना चाहिए? ಮೂವತ್ತೊಂದನೇ ಪ್ರಶ್ನೆ, ಮಂತ್ರಿ ತಥಾ ಕಾರ್ಯಕರ್ತೋं के बीच में क्या ಚರ್ಚೆ ಹುವಾ? ಸೊ ಸಂಪೂರ್ಣವಾದ ಉತ್ತರ ನಿಮಗೆ ಇಲ್ಲಿದೆ ಮಕ್ಕಳ, ನೋಡಿ ಬರ್ಕೊಳ್ಳಿ. And next very important thirty second question, दोहे का भावार्थ अपना शब्द के लिखिए। तुलसी साथी विपत्ति के विधय विनय विवेक साहस सूती सुस्यवर्त ರಾಮ್ ಭರೋಸಾ ಏಕ್. ಸೊ ಇದರ ಸಂಪೂರ್ಣ ಭಾವಾರ್ಥ ಇಲ್ಲಿದೆ ಮಕ್ಕಳ. ಸೊ ಈ ರೀತಿನೇ ಬರಿಬೇಕು ನೀವು. ನೆಕ್ಸ್ಟ್ ಇಪ್ಪ ಮೂವತ್ತ್ಮೂರನೇದು, गद्यांश के अनुवाद कन्नड़ या अंग्रेजी में कीजिए। दुकानदार ने तारूज उठाई और अपने नौकर से बोला, सुनो, हाथ सेर ಕಾಶ್ಮೀರಿ ಸೇಬ್ ನಿಕಲಾಬ್ ಕರ್ ಚುನ್ಕರ್ ಲಾನಾ. ಅಂಗಡಿಯವನು ಒಂದು ತಕ್ಕಡಿಯನ್ನ ಒಂದು ಕೆಲ ತಂದು ಕೆಲಸದವನಿಗೆ ಹೇಳಿದನು, ನೋಡು, ಇವರಿಗೆ ಅರ್ಧ ಕೆ ಜಿ ಕಾಶ್ಮೀರಿ ಸೇಬನ್ನು ಆರಿಸಿಕೊಂಡು ಬಾ ಎಂದು ಹೇಳಿದನು. ಸೊ ಅದನ್ನು ಇಂಗ್ಲೀಷಲ್ಲಾದರೂ ಬರಿಬೋದು, ನೀವು ಕನ್ನಡದಲ್ಲಾದರೂ ಬರಿಬೋದು. ನೆಕ್ಸ್ಟ್ ಸಿಕ್ಸ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के उत्तर चार पांच में ವಾಕ್ಯ ಮೇ ಲಿಖಿಯೇ. ಸೊ ಇಲ್ಲಿ ನಾಲ್ಕು ಅಂಕಕ್ಕೆ ಪ್ರಶ್ನೆ ಇರುತ್ತೆ ಮಕ್ಕಳ. ಮೂವತ್ನಾಲ್ಕನೇ ಪ್ರಶ್ನೆ, ಬಸಂತ್ ಏಕ್ ಇಮಾನ್ದಾರಿ ಲಡ್ಕಾ ಹೈ ಕೈಸೆ ಸಮಜಾಯಿಯೇ ಅಥವಾ ಕರ್ನಾಟಕ ಕಿ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. ಸೊ ಎರಡರ ಸಂಪೂರ್ಣ ಉತ್ತರವು ಇಲ್ಲಿದೆ ಮಕ್ಕಳ, ಕಲ್ತ್ಕೊಳ್ಳಿ. ಮೂವತ್ತೈದನೇದು ನಿಮ್ನಲಿಖಿತ ಕವಿತಾಂಶ ಮೇ ಪೂರ್ಣ ಕೀಜಿಯೇ. ಸೊ ಅಸಫಲತಾವನ್ನ ನಿಮಗೆ ಪೋಯಮನ್ನು ಕೇಳ್ತಾರೆ. ಆ ನಾಲ್ಕು ಲೈನನ್ನು ಯಾವುದೇ ವ್ಯಾಕರಣ ತಪ್ಪಿಲ್ಲದೆ ನೀವು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗ್ತದೆ. And next very important and easy mark, ಈಸಿಯಾಗಿ ಮಾರ್ಕ್ಸನ್ನು ತಗೊಳ್ಳುವಂಥ ಮೇನ್ ಯಾವುದಪ್ಪ ಅಂದರೆ ಸೆವೆಂತ್ ಮೇನ್. ನಿಮ್ನಲಿಖಿತ ಗದ್ಯಾಂಶ ಧ್ಯಾನ್ ಪೂರ್ಕರ್ ಪಡ್ಕರ್ ನೀಚೆ ದಿಯೇ ಏಕ್ ಗಯೇ ಪ್ರಶ್ನಕ್ಕೆ ಉತ್ತರ ಲಿಖಿಯೇ. ಸೊ ಇಲ್ಲಿ ಕೊಟ್ಟಿರ್ತಾರೆ ಒಂದು ಕಥೆಯ ರೂಪದಲ್ಲಿ ಒಂದು ಗದ್ಯಾಂಶ ಇರ್ತದೆ ಮಕ್ಕಳ, ವೆರಿ ಈಸಿ. ಸೊ ಅಲ್ಲಿ ಅದನ್ನು ಓದ್ಕೊಂಡು ಇಲ್ಲಿ ಕೆಳಗೆ ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ ಇಲ್ಲೇ. ಸೊ ನೋಡಿ, ಪ್ರಶ್ನೆಗಳು ಬಹಳಷ್ಟು ಈಸಿಯಾಗಿರ್ತವೆ, ನೀವು ಸೆಲೆಕ್ಟ್ ಮಾಡಿ ಆನ್ಸರನ್ನು ಬರೀಬೇಕಾದ್ರೆ ಗಮನ ಕೊಡಿ, ಏಕೆಂದರೆ ಬಹಳ ಈಸಿಯಾಗಿರೋ ಗದ್ಯಾಂಶ ಕೊಟ್ಟಿರ್ತಾರೆ. ನೆಕ್ಸ್ಟ್ ತರ್ಟಿ ಸೆವೆಂತ್ ಕ್ವಶನಲ್ಲಿ ನಿಮಗೆ ನಿಬಂಧ ಇರ್ತದೆ, ಯಾವುದಾದ್ರೂ ಮೂರನ್ನು ಕೊಟ್ಟಿರ್ತಾರೆ, ನೀವು ಆಯ್ಕೆ ಮಾಡಿ ಬರೀಬೇಕು. ಸೊ ಇಲ್ಲಿ ನಾಗರಿಕ ಕರ್ತವ್ಯವನ್ನು ಒಂದು ಕೊಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡ್ ಒನ್, ಸೊ ಅದರ ಸಂಪೂರ್ಣ ಸಾರಾಂಶ ಎಲ್ಲ ಇಲ್ಲಿದೆ, ನಿಮಗೆ ಆನ್ಸರನ್ನು ಇದು ಮಾಡಿ. ನೆಕ್ಸ್ಟ್ ಅದರಲ್ಲಿ ವನ ಮಹೋತ್ಸವನ ಕೊಟ್ಟಿದ್ದಾರೆ. ಫಸ್ಟ್ ಅರ್ಥ ಬರಿಬೇಕು, ಮಹತ್ವ, ನೆಕ್ಸ್ಟ್ ಸಂರಕ್ಷಣಾ, ಉಪಸಂಹಾರ. ಸೊ ಫಸ್ಟ್ ಅರ್ಥವನ್ನು ಬರೀರಿ, ನೆಕ್ಸ್ಟ್ ಅದರ ವನ ಮಹೋತ್ಸವದ ಮಹತ್ವ ಏನು ಕೇಳಿದ್ದಾರೆ, ತದನಂತರ ಅದರ ಉಪಸಂಹಾರ ಎಲ್ಲ ಕರ್ತ ಇದೆಲ್ಲನ ಬರೆದು ಎಂಡ್ ಮಾಡಿ. ಆ್ಯಂಡ್ ಲಾಸ್ಟ್ ಮೇನಲ್ಲಿ ನಿಮಗೆ ಒಂದು ಪತ್ರಲೇಖನ ಇರ್ತದೆ. ಸೊ ಒಂದು ಅಪ್ನಿ ಪಡಾಯಿ ಕೆ ಬಾರೆ ಮೇ ಬತಾಯೆ ಹುಯೆ ಅಪ್ನೆ ಪಿತಾಜಿ ಕಾ ನಾಮ್ ಏಕ್ ಪತ್ರ ಲಿಖಿಯೆ. ಸೊ ಫಸ್ಟ್ ನೀವು ಇಲ್ಲಿ ಸ್ಥಳವನ್ನ ದಿನಾಂಕವನ್ನ ಬರೆದು ಪೂಜ್ಯ ಪಿತಾಜಿ ಸಾದರ್ ಪ್ರಣಾಮ್ ಅಂತ ಹೇಳಿ ನೀವು ಇಲ್ಲಿ ಬರೀತೀರ. ಸೊ ಇಷ್ಟು ಬರೆದ್ಬಿಟ್ಟು ಅಪ್ನ ಪ್ರಿಯ ಪುತ್ರ ಅಂತ ಹಾಕಿ ನಿಮ್ಮ ಅಡ್ರೆಸ್ಸನ್ನು ಹಾಕ್ತೀರ ಮಕ್ಕಳು. ಸೊ ಇಲ್ಲಿ ಎರಡು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಅದಕ್ಕೊಂದು ಆಪ್ಷನ್ ಅನ್ನು ಕೊಟ್ಟು ಗಾವ್ ಜಾನೆ ಕೆ ಲಿಯೇ ಚಾಪ್ ಚಾರ್ ದಿನೋಕೆ ಚುಟ್ಟಿ ಮಾಂಗ್ತೆ ಹುಯೆ ಅಪ್ನೆ ಪ್ರಧ್ಯಾ ಪ್ರಾಧ್ಯಾಪಕನಿಕೋ ಏಕ ಪತ್ರ ಲಿಖೆ. ಸೊ ಚುಟ್ಟಿ ಪತ್ರವನ್ನ ಕೇಳ್ತಾರೆ. ಇಲ್ಲಿ ಕೆಳ ಸ್ಥಳವನ್ನ ಬರೆದು ಪ್ರೇಷಕ್ ಅಂತ ಹೇಳಿ ಬರೆದು, ತದನಂತರ ಸೇವಾಮೆ ಅಂತ ಹೇಳಿ ಮಾನ್ಯವರ ಅಂತ ಹೇಳಿ ಬರೆದು ವಿಷಯವನ್ನ ಬರೆದು ಬಿಟ್ಟು ಧನ್ಯವಾದ ಸಹಿತ ಅಂತ ಹಾಕಿ ಆಪ್ಕ ಆಜ್ಕಾರಿ ವಿದ್ಯಾರ್ಥಿ ಅಂತ ಹೇಳಿ ಬರೆದು ನಿಮ್ಮ ಹೆಸರನ್ನ ಬರೆದು ಇಲ್ಲಿ ಸೆಕ್ಷನ್ ಅನ್ನ ಬರೀಬೇಕು. ಸೊ ಇದಿಷ್ಟನ್ನ ಬರೆದ್ರೆ ಮಕ್ಕಳು ನಿಮಗೆ ಈಸಿಯಾಗಿ ಐದು ಅಂಕಗಳನ್ನ ಗಳಿಸ್ಬೋದು. ಸೊ ಈ ಒಂದು ಪ್ರಾಕ್ಟೀಸ್ ಪೇಪರ್ ನಿಮ್ಮ ನಾಳೆ ಬರೆಯುವಂತಹ ಸರಣಿ ಪರೀಕ್ಷೆಗೆ ಅಥವಾ ನಿಮ್ಮ ಪ್ರಿಪ್ರೇಟರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this video.